ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಾವು ಜೀವಿಸಲು ನಮ್ಮ ದೇಹಕ್ಕೆ ಗಾಳಿ ನೀರು ಎಷ್ಟು ಮುಖ್ಯವೋ ಆಹಾರವೂ ಕೂಡ ಅಷ್ಟೇ ಮುಖ್ಯ. ಆದರೆ ಬದಲಾದ ಜೀವನ ಶೈಲಿಯಲ್ಲಿ ನಾವು ಆಹಾರವನ್ನು ಸೇವಿಸುವ ಪದ್ಧತಿ ಕೂಡ ಬದಲಾಗಿ ಬಿಟ್ಟಿದೆ. ಇದಕ್ಕೆ ಉದಾಹರಣೆಗಳೆಂದರೆ, ಹಿಂದಿನ ಕಾಲದಲ್ಲಿ ಬಾಳೆ ಎಲೆಯಲ್ಲಿ ಊಟವನ್ನು ಮಾಡುತ್ತಿದ್ದ ನಾವು ಈಗ ಪ್ಲಾಸ್ಟಿಕ್ ಹಾಗೂ ಸ್ಟೀಲ್ನ ತಟ್ಟೆಗಳಲ್ಲಿ ಊಟ ಮಾಡಲು ಪ್ರಾರಂಭಿಸಿದ್ದೇವೆ. ಹಿಂದೆಲ್ಲ ನಮ್ಮ ಕೈಯಲ್ಲಿಯೇ ಕಲಸಿಕೊಂಡು ಊಟವನ್ನು ಮಾಡಬೇಕೆಂಬ ಪದ್ಧತಿ ಇದ್ದಿತ್ತು. ಅಪರೂಪಕ್ಕೆ ಕೈಗಳಿಗೆ ಗಾಯವೇನಾದರೂ ಆಗಿದ್ದಲ್ಲಿ ಮಾತ್ರ ಚಮಚವನ್ನು ಉಪಯೋಗಿಸುವ ರೂಢಿ ಇದ್ದಿತ್ತು. ಆದರೆ ಇಂದು ಹಾಗಲ್ಲ. ಕೈಯಿಂದ ಊಟ ಮಾಡುವುದು ಅನಾಗರಿಕ ಪದ್ಧತಿ ಎಂಬ ಭಾವನೆ ಹಲವು ಜನರಲ್ಲಿದೆ. ಹಾಗಾಗಿಯೇ ಜನರೆಲ್ಲ ಹೆಚ್ಚಾಗಿ ಚಮಚಗಳನ್ನು ಊಟ ಮಾಡಲು ಬಳಸಲು ಪ್ರಾರಂಭಿಸಿದ್ದಾರೆ. ಆದರೆ ಕೈಯಿಂದ ಆಹಾರವನ್ನು ಸೇವಿಸುವುದು ವೇದ ಕಾಲದಿಂದ ಬಂದಂತಹ ಪದ್ಧತಿ. ಕೈಯಿಂದ ಆಹಾರವನ್ನು ಸೇವಿಸುವುದರಿಂದ ಏನೆಲ್ಲ ಲಾಭಗಳಿವೆ ಎನ್ನುವುದನ್ನು ಪ್ರಸ್ತುತ ಸಂಚಿಕೆಯ ಮೂಲಕ ನಾವಿಂದು ತಿಳಿದುಕೊಳ್ಳೋಣ. ಆಯುರ್ವೇದದ ಪ್ರಕಾರ ಕೈಯಿಂದ ಊಟ ಮಾಡುವುದು ನಮ್ಮ ಆರೋಗ್ಯವನ್ನು ಸುಧಾರಣೆ ಮಾಡುತ್ತದೆ. ಮಾನವನ ಜೀವ ಹೇಗೆ ಪಂಚಭೂತಗಳಿಂದ ಸೃಷ್ಟಿಯಾಗಿದೆಯೋ ಹಾಗೆಯೇ ನಮ್ಮ ಐದು ಬೆರಳುಗಳು ಸಹ ಪಂಚಭೂತಗಳಲ್ಲಿ ಒಂದೊಂದನ್ನು ಪ್ರತಿನಿಧಿಸುತ್ತವೆ. ಹೆಬ್ಬೆರಳು ಅಗ್ನಿಸತ್ವವನ್ನು ಒಳಗೊಂಡಿರುತ್ತದೆ. ಮಕ್ಕಳು ಬೆಟ್ಟನ್ನು ಚೀಪುವುದು ಇದೇ ಕಾರಣಕ್ಕಾಗಿ. ಮಕ್ಕಳಲ್ಲಿ ಆಹಾರ ಜೀರ್ಣವಾಗದೇ ಇದ್ದಾಗ ಬೆಟ್ಟನ್ನು ಚೀಪಿದರೆ ಆಹಾರ ಜೀರ್ಣವಾಗುತ್ತದೆ. ತೋರು ಬೆರಳು ಗಾಳಿ, ಮಧ್ಯದ ಬೆರಳು ಆಕಾಶ, ಉಂಗುರ ಬೆರಳು ಭೂಮಿಯನ್ನು ಹಾಗೂ ಕಿರುಬೆರಳು ನೀರಿನ ತತ್ವವನ್ನು ಒಳಗೊಂಡಿರುತ್ತದೆ. ಆದ್ದರಿಂದಲೇ ಈ ಐದು ಅಂಶಗಳನ್ನು ಒಳಗೊಂಡಿರುವಂತಹ ಬೆರಳುಗಳು ಬಾಯಿಗೆ ಪ್ರವೇಶಿಸುವ ಆಹಾರದೊಂದಿಗೆ ಸಂಪರ್ಕಕ್ಕೆ ಬಂದಾಗ ಅದು ಆಹಾರದ ಮೌಲ್ಯವನ್ನೇ ಹೆಚ್ಚಿಸುತ್ತದೆ. ಅಷ್ಟು ಮಾತ್ರವಲ್ಲದೆ ದೇಹಕ್ಕೆ ಹಾಗೂ ಆರೋಗ್ಯಕ್ಕೆ ಪ್ರಯೋಜನವನ್ನು ತಂದುಕೊಡುತ್ತದೆ. ಅಷ್ಟೇ ಅಲ್ಲದೆ ಊಟವನ್ನು ಮಾಡುವಾಗ ನಾವು ಬಳಸುವ ಎಲ್ಲ ಬೆರಳುಗಳು ಒಂದು ಮುದ್ರೆಯಾಕಾರವನ್ನು ಪಡೆದುಕೊಳ್ಳುತ್ತವೆ. ಆ ಮುದ್ರೆಗೆ ದೇಹದ ಅನೇಕ ಸಮಸ್ಯೆಗಳನ್ನು ನಿವಾರಿಸುವ ಒಂದು ಅಮೋಘ ಶಕ್ತಿ ಇದೆ. ವೈಜ್ಞಾನಿಕ ಕಾರಣಗಳು. ಕೈಗಳಿಂದ ತಿನ್ನುವುದರಿಂದ ಆಹಾರದ ರುಚಿ ಹೆಚ್ಚುತ್ತದೆ ಎಂದು ವೈಜ್ಞಾನಿಕವಾಗಿಯೂ ಸಹ ಸಾಬೀತಾಗಿದೆ. ಕೈಗಳಿಂದ ಆಹಾರವನ್ನು ಸೇವಿಸುವುದರಿಂದ ಕೈಗಳ ಚಲನೆಯಿಂದಾಗಿಯೇ ರಕ್ತ ಪರಿಚಲನೆ ಸರಿಯಾಗಿರುತ್ತದೆ. ಕೈಗಳಿಂದ ಆಹಾರ ಸೇವಿಸುವುದರಿಂದ ಜೀರ್ಣಕ್ರಿಯೆಯ ತೊಂದರೆಗಳ್ಯಾವುವೂ ಉಂಟಾಗುವುದಿಲ್ಲ. ಏಕೆಂದರೆ ಕೈಗಳಲ್ಲಿ ಕೆಲವು ರೀತಿಯ ಬ್ಯಾಕ್ಟೀರಿಯಾಗಳಿರುತ್ತವೆ. ಈ ಬ್ಯಾಕ್ಟೀರಿಯಾಗಳು ದೇಹಕ್ಕೆ ಬಹಳ ಪ್ರಯೋಜನಕಾರಿಯಾಗಿವೆ.
ನಾವು ಕೈಗಳಲ್ಲಿ ಊಟ ಮಾಡಿದರೆ ನಮ್ಮ ಬೆರಳುಗಳ ಮೂಲಕ ಈ ಬ್ಯಾಕ್ಟೀರಿಯಾಗಳು ಹೊಟ್ಟೆಯನ್ನು ಪ್ರವೇಶಿಸುತ್ತವೆ. ಇವು ನಮ್ಮ ದೇಹಕ್ಕೆ ಹಾನಿ ಮಾಡುವಂತಹ ಸೂಕ್ಷ್ಮ ಜೀವಿಗಳಿಂದ ನಮ್ಮನ್ನು ರಕ್ಷಿಸುತ್ತವೆ. ನಾವು ಸೇವಿಸುವಂತಹ ಆಹಾರವನ್ನು ಮುಟ್ಟುತ್ತಿದ್ದಂತೆಯೇ ನಮ್ಮ ಮೆದುಳಿಗೆ ಸಂದೇಶ ತೆರಳುತ್ತದೆ. ಮೆದುಳು ಆ ಆಹಾರವನ್ನು ಬಹು ಬೇಗನೆ ಜೀರ್ಣಗೊಳ್ಳುವಂತೆ ಮಾಡಲು ಹೊಟ್ಟೆಗೆ ಸೂಚನೆಯನ್ನು ನೀಡುತ್ತದೆ. ಹೀಗಾಗಿಯೇ ನಾವು ಸೇವಿಸಿದ ಆಹಾರ ಸರಿಯಾಗಿ ಜೀರ್ಣವಾಗುತ್ತದೆ. ಚಮಚದಲ್ಲಿ ಊಟವನ್ನು ಮಾಡುವುದರಿಂದ ಸ್ಪರ್ಶದ ಸಂವೇದನೆಯೇ ಉಂಟಾಗುವುದಿಲ್ಲ. ಅಷ್ಟು ಮಾತ್ರವಲ್ಲದೆ ಕೈಗಳಿಂದ ಆಹಾರ ಸೇವಿಸುವಾಗ ನಮ್ಮ ಸಂಪೂರ್ಣ ಗಮನವು ಆಹಾರದ ಮೇಲೆಯೇ ಇರುತ್ತದೆ. ಆಹಾರವನ್ನು ಸ್ಪರ್ಶಿಸಿ ಊಟ ಮಾಡುವುದರಿಂದ ಊಟ ಮಾಡಿದ ಸಂಪೂರ್ಣ ತೃಪ್ತಿ ನಮ್ಮದಾಗುತ್ತದೆ. ಚಮಚದಲ್ಲಿ ಆಹಾರವನ್ನು ಸೇವಿಸುವಾಗ ನಾವು ಆಹಾರ ಸ್ಪರ್ಶಿಸುವುದಿಲ್ಲ. ಆ ಸಮಯದಲ್ಲಿ ನಮ್ಮ ಗಮನವು ತಿನ್ನುವ ಆಹಾರದ ಮೇಲೆ ಇರದೆ ಮೊಬೈಲ್, ಟಿವಿ ಮತ್ತಿತರ ಸಾಧನಗಳ ಕಡೆಗೆ ಹೆಚ್ಚಾಗಿರುತ್ತದೆ. ಇಂತಹ ಸಂದರ್ಭದಲ್ಲಿ ಆಹಾರ ನಾಲಿಗೆಗೆ ರುಚಿಸುವುದಿಲ್ಲ. ಜೊತೆಗೆ ಹೊಟ್ಟೆ ತುಂಬಿದ ಅನುಭೂತಿ ನಮ್ಮಲ್ಲಿ ಮೂಡುವುದಿಲ್ಲ. ಆರೋಗ್ಯ ತಜ್ಞರ ಪ್ರಕಾರ ಯಾರು ದೀರ್ಘಕಾಲದವರೆಗೂ ಚಮಚದಲ್ಲಿ ಆಹಾರವನ್ನು ಸೇವಿಸಿರುತ್ತಾರೋ ಅವರ ರಕ್ತದಲ್ಲಿ ಸಕ್ಕರೆ ಅಂಶ ಹೆಚ್ಚಾಗಿರುತ್ತದಂತೆ. ಇಂತಹ ಜೀವನ ಶೈಲಿಯಿಂದ ಟೈಪ್ ಟು ಡಯಾಬಿಟಿಸ್ ಬರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಹಾಗಾಗಿಯೇ ನಾವು ದಿನನಿತ್ಯ ಚಮಚವನ್ನು ಬಳಕೆ ಮಾಡದೆಯೇ ಕೈಗಳಿಂದಲೇ ಊಟ ಮಾಡುವುದು ಒಳಿತು. ಆತ್ಮೀಯರೇ, ಕೈಯಿಂದ ಆಹಾರ ಸೇವಿಸುವುದರಿಂದ ಏನೆಲ್ಲ ಲಾಭಗಳಿವೆ ಮತ್ತು ಪ್ರಯೋಜನಗಳಿವೆ ಎಂಬುದನ್ನು ತಿಳಿಸಿಕೊಟ್ಟಂತಹ ಈ ವಿಶೇಷ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.